ಔಷಧ ಕಣಜ ಮುರುಗಲ. ಮುರುಗಲ ಹಣ್ಣು ಪುನರ್ಪುಳಿ, ಕೋಕಂ ಎಂದೆಲ್ಲ ಕರೆಯುವ ಈ ಹಣ್ಣನ್ನು ಸೇವನೆ ಮಾಡುವುದರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಗುಡ್ ಬೈ ಹೇಳಬಹುದಾಗಿದೆ. ಈ ಹಣ್ಣನ್ನು ಜ್ಯೂಸ್ ಮಾಡಿಕೊಂಡು ಅಥವಾ ಹಾಗೆಯೇ ತಿನ್ನಬಹುದು. ಕೆಲವರು ಇದರ ಸಿಪ್ಪೆಯನ್ನು ಒಣಗಿಸಿ ವರ್ಷಾನುಗಟ್ಟಲೆ ಉಪಯೋಗಿಸುತ್ತಾರೆ. ಇದನ್ನು ತಂಬುಳಿ, ಗೊಜ್ಜು, ಸಾರಿಗೂ ಉಪಯೋಗಿಸುತ್ತಾರೆ. ಇದರ ಸೇವನೆ ಅತಿಸಾರ, ಅಮಶಂಕೆ, ಭೇದಿ, ಹೊಟ್ಟೆನೋವು, ಉರಿಯೂತ, ಅಜೀರ್ಣ, ಸಂಧಿವಾತ, ಕ್ಯಾನ್ಸರ್, ಡಯಾಬಿಟಿಸ್ನಂತಹ ಮತ್ತು ಅಲ್ಸರ್ದಂತಹ ಸಮಸ್ಯೆಗಳಿಗೆ ಮುಕ್ತಿ ನೀಡಲು, ದೇಹದ ತೂಕದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ. ಲಿವರ್, ಯಕೃತ್, ಹೃದಯದ ಆರೋಗ್ಯಕ್ಕೂ ಒಳ್ಳೆಯದಾಗಿದೆ. ಮುರುಗಲ ಹಣ್ಣು ನಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ. ಚರ್ಮ ಸುಕ್ಕುಗಟ್ಟುವುದು, ಸುಟ್ಟ ಗಾಯ ತೆಗೆಯಲು, ಚರ್ಮದ ಅಲರ್ಜಿ ದೂರ ಮಾಡಲು, ಕೂದಲು ಉದುರುವಿಕೆ ತಡೆಗಟ್ಟಲು ನೆರವಾಗುತ್ತದೆ. ಇದನ್ನು ಲಿಪ್ ಬಾಮ್, ಲೋಷನ್, ಸೋಪು ಇನ್ನಿತರ ಸೌಂದರ್ಯವರ್ಧಕಗಳಲ್ಲಿಯೂ ಕೂಡ ಬಳಕೆ ಮಾಡಲಾಗುತ್ತದೆ. ಇಂತಹ ಹಣ್ಣನ್ನು ಸೇವನೆ ಮಾಡೋದನ್ನು ಮರೆಯದಿರೋಣ.